Gadag ಜಿಲ್ಲೆ ರೋಣ ಪಟ್ಟಣದ ಶಾಂತಿನಗರ ಕುರುಬಗಳ್ಳಿ ನಿವಾಸಿಗಳಿಂದ ಮೊಹಮ್ಮದ್ ಮುಸ್ತಾಫ್ ರವರ ಸಾವಿರದ ಐನೂರನೇ ಜನ್ಮ ದಿನಾಚರಣೆ ಆಚರಿಸಲಾಯಿತು. ಶ್ರೀ ಎಎಸ್ ಖತೀಬಾ ಗುರುಗಳು ಮಾತನಾಡಿ, ಹಜರತ್ ಮೊಹಮ್ಮದ್ ಮುಸ್ತಫಾರವರ ಜೀವನದಲ್ಲಿ ಇಸ್ಲಾಂ ಧರ್ಮವನ್ನ ಹುಟ್ಟುಹಾಕಿದ್ರು. ಅವರು ಇಲ್ಲ ಎಂದು ಅವರ ಸಾವಿರದ ಐನೂರನೇ ಜನ್ಮದಿನೋತ್ಸವ ಮಾಡುವಂತಹ ಕಾರ್ಯವನ್ನ ಅವರು ಮಾಡಿದ್ದಾರೆ. ಕುರಾನ ಬರೆದಿದ್ದು ಎಲ್ಲ ಜನಾಂಗಕ್ಕೂ ಸೀಮಿತವಾದದ್ದು, ಇಸ್ಲಾಂ ಜನಾಂಗಕ್ಕೆ ಸೀಮಿತವಾಗಿದೆ. ಅದು ಎಲ್ಲ ಜಾತಿಯ ಗ್ರಂಥ ಇದಾಗಿದೆ. ಪ್ರವಾದಿಯ ಜೀವನ ಚರಿತ್ರೆಯಲ್ಲಿ ಒಂದು ದಿನ ಕೂಡ ಅವರಲ್ಲಿ ಸುಳ್ಳು ಮಾತನಾಡಿಲ್ಲ. ಅವರಂತೆ ನಾವು ನೀವು ನಡೆದುಕೊಳ್ಳಬೇಕಾಗಿದೆ ಎಂದು ಎಎಸ್ ಖತೀಬ್ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ರು. ಅದೇ ರೀತಿ ಮಿಥುನಾಜಿ ಪಾಟೀಲರವರು ಮಾತನಾಡಿದ್ದು, ಪ್ರವಾದಿ ಮೊಹಮ್ಮದರವರ ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನಾವು ನೀವು ನಡೆದುಕೊಳ್ಳಬೇಕಾಗಿದೆ. ಮುಂದಿನ ದಿನದಲ್ಲಿ ಒಳ್ಳೆಯ ಶಿಕ್ಷಣ ಮಕ್ಕಳಿಗೆ ಆಚಾರ ವಿಚಾರವನ್ನ ನಾವು ಹೇಳಿಕೊಡಬೇಕಾಗಿದೆ. ಪ್ರವಾದಿಯವರ ಜೀವನ ಚರಿತ್ರೆ ನಾವು ಹಿರಿಯರಿಂದ ತಿಳಿದುಕೊಳ್ಳಬೇಕಾಗಿದೆ. ಹಿಂದೆ ಮನುಷ್ಯರನ್ನ ಮನುಷ್ಯರು ಕೊಂದು ಹಾಕಿ ಹೊಡೆದಾಟ ಮಾಡುತ್ತಿದ್ವಿ. ಅದಕ್ಕೆ ಪ್ರವಾದಿಯವರು ಹೇಳಿದ ರೀತಿಯಿಂದ ಮನುಷ್ಯರು ಆಗಬೇಕಾಗಿದೆ. ಮುಂದಿನ ಪೀಳಿಗೆ ಹೆಚ್ಚು ಹೆಚ್ಚು ಸಂಸ್ಕಾರ ನಾವು ನೀವು ನಡೆದುಕೊಳ್ಳಲು ತಿಳಿಸಬೇಕಾಗಿದೆ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಹಜರತ್ ಸುಲೇಮಾನ್ ಶಾವಲಿ ದರ್ಗಾದ ಅಜ್ಜನವರು, ವಿಶ್ವನಾಥ್ ಸ್ವಾಮಿಗಳು, ಶ್ರೀ ಬುಧೇಶ್ವರ ಮಠ ರೋಣ ಪುರಸಭೆಯ ಅಧ್ಯಕ್ಷರು ಶ್ರೀಮತಿ ಬಸಮ್ಮ ಕೊಪ್ಪದ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಿಥುನ್ ಜಿ ಪಾಟೀಲ್, ಎಎಸ್ ಖತೀಬ ನಿವೃತ್ತಿ ಶಿಕ್ಷಕರು ರೋಣ, ಅಜೀಬ್ ಎಲಿಗಾರ್, ಮಂಜುನಾಥ್ ಸಂಜೀವಣ್ಣವರ, ಮೆಹಬೂಬ್ ಸಾಬ್ ಮಾಗಿ, ಯಮನೂರು ಸಾಬ್ ನರಗುಂದ, ಮಲಿಕ್ ಸಾಬ್ ನದಾಫ್, ಬಶೀರ್ ಸಾಬ್ ನದಾಫ್, ಸಲೀಂ ಹುಯಿಲಾಗೋಳ, ಸಾದಿಕ್ ಹೊಸಮನಿ, ಬೈಲಪ್ಪ ಗಂಜಿಹಾಳ, ವೀರೇಶ್ ಹಂಚಿನಾಳ, ಅಬ್ದುಲ್ ಸಾಬ್ ನದಾಫ್, ವೀರಯ್ಯ ಭಂಡಾರಿ ಮಠ ಹಾಗೂ ಶಾಂತಿನಗರ ಕುರುಬಗಳ್ಳಿ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಎಲ್ಲರೂ ಸೇರ್ಕೊಂಡು ಬಹಳ ಒಂದು ವಿಶೇಷ ರೀತಿಯಲ್ಲಿ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಪೈಗಂಬರ್ ಅವರ ಒಂದು ಜಯಂತ್ಯೋತ್ಸವನ ನಾವೆಲ್ಲ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು, ಸಮಾಜಕ್ಕೆ ಏನಾದ್ರೂ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋ ಒಂದು ವಿಚಾರವಾಗಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಅವರಿಗೆ ಎಲ್ಲ ನನ್ನ ಯುವ ಯುವಕ ಮಿತ್ರರಿಗೆ ತುಂಬಾ ತುಂಬಾ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇದು ಬಹಳ ಮುಖ್ಯವಾಗಿ.